ನನ್ನ ನಾನು ನಿರ್ಮಾಣ ಮಾಡಿರ್ತಕ್ಕಂಥ ಇದು ಐದನೇ ಸಿನಿಮಾ. ಈ ಸಿನಿಮಾ ಆಗಲಿಕ್ಕೆ ಬಹುಮುಖ್ಯವಾದ ಕಾರಣ ರಾಜ್ ಬಿ ಶೆಟ್ಟಿ ಹೇಳಿದಂಗೆ ಶಶಿಧರ್ ಶೆಟ್ಟಿ ಬರೋಡ, ಇವರು ನಿರ್ಮಾಪಕರಲ್ಲಿ ಒಬ್ಬರು. ಇವತ್ತು ಅವರು ಬರ್ಲಿಕ್ಕೆ ಆಗಲಿಲ್ಲ. ಅವರು ಬರೋಡದ ಒಬ್ಬ ಉದ್ಯಮಿ. ಜೊತೆಗೆ ರಾಜ್ ಮತ್ತು ನಾನು ಸೇರಿ ಈ ಸಿನಿಮಾವನ್ನು ಮಾಡ್ತಾ ಇದ್ದೀವಿ. ನಾವು ಯಾವತ್ತು ಹೇಳೋದು, ನಾವು ಜಾಸ್ತಿ ಮಾತಾಡೋದಕ್ಕಿಂತ ಸಿನಿಮಾ ಮಾತಾಡಬೇಕು ಅಂತ. ಆದ್ದರಿಂದ ಈ ಸಿನಿಮಾ ಮಾತಾಡಲಿ, ಎಲ್ರಿಗೂ ಇಷ್ಟ ಆಗಲಿ. ಈ ಸಿನಿಮಾ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದಷ್ಟು ಹಳ್ಳಿಗಳನ್ನು ಆರಿಸ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ. ಹೊಸಬರಾದ ಜೆ ಪಿ ತುಮಿನಾಡ್ ಇವರು ನಾಟಕಕಾರರು, ನಾಟಕ ರಚನೆಕಾರರು, ಜೊತೆಗೆ ರಂಗಭೂಮಿ ಕಲಾವಿದರು ಮಂಗಳೂರಿನ ಎಲ್ಲರೂ ಆಲ್ಮೋಸ್ಟು ಗುರು ಸನಿಲ್ ಗುರು ಇರ್ಬೋದು, ಮಹಿಮಾ ರಾಮದಾಸ್ ಇರ್ಬೋದು, ಮತ್ತು ಸಂಗೀತ ನಿರ್ದೇಶಕರಾಗಿ ಒಬ್ಬ ಹೊಸ ಹುಡುಗನ ಈ ಸರ್ತಿ ಈ ಸಿನಿಮಾಕ್ಕೆ ಬಂದಿದ್ದಾರೆ, ಸುಮೇಧ್. ಎಲ್ಲರಿಗೂ ನೀವು ಆಶೀರ್ವಾದ ಮಾಡಿ ಈ ಸಿನಿಮಾನ ಪ್ರಮೋಟ್ ಮಾಡ್ತಕ್ಕಂಥ ಕೆಲಸವನ್ನು ತಾವುಗಳು ಕೂಡ ನಮ್ಮ ಜೊತೆ ಮಾಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ಎಲ್ಲರಿಗೂ ನಮಸ್ಕಾರ.
ಜೊತೆಗೆ ನಮ್ಮ
ನನ್ನ ಹೆಸರು ಜೆ ಪಿ ತುಮಿನಾಡ್ ಅಂತ, ಈ ಚಿತ್ರದ ನಿರ್ದೇಶಕ. ಬಂದಿರುವಂಥ ಎಲ್ರಿಗೂ ಧನ್ಯವಾದಗಳು. ಆ, ಈ ಹೊಸ ತಂಡಕ್ಕೆ ನಿಮ್ಮ ಆಶೀರ್ವಾದ, ಬೆಂಬಲ, ಸಹಕಾರ ತುಂಬ ದೊಡ್ಡ ಮಟ್ಟದಲ್ಲಿ ಬೇಕು. ಹಾಗೆ ಆ, ನಮ್ಮನ್ನೆಲ್ಲರನ್ನು ನೀವು ಹಾರೈಸಬೇಕು, ಹರಸಬೇಕು ಅಂತ ಈ ಮೂಲಕ ಕೇಳ್ತಿದ್ದೀನಿ. Thank you.
Thank you so much. Shanil Gautam.
ಹೆಸರು ಶನಿಲ್ ಗೌತಮ್ ಅಂತೇಳಿ. ಅವ್ರು ಏನು ಹೇಳಿದಾರೆ ಅದನ್ನೇ ಸೇಮನ್ನೇ ಹೇಳಲಿಕ್ಕಿರೋದು ನಾವು. ಯಾಕಂತೇಳಿ ಜಾಸ್ತಿ ಪ್ರಿಪೇರ್ ಆಗಲಿಲ್ಲ ಮಾತಾಡಲಿಕ್ಕೆ. ಸೊ ನಿಮ್ದೆಲ್ಲರದ್ದು ಸಪೋರ್ಟ್ ನಮ್ಮ ನಮ್ಮ ಟೀಮ್ಗೆ ಇರಲಿ. ಯಾಕಂತ ಹೇಳಿದ್ರೆ ಒಂದು ಹೊಸ ತಂಡ, ಒಂದು ಹೊಸ ಪ್ರಯತ್ನ ನಮ್ಮದು. ಇದಕ್ಕೆ ನಿಮ್ದೆಲ್ಲರ ಸಪೋರ್ಟು ಮತ್ತು ಆಶೀರ್ವಾದ ಎಲ್ಲವೂ ಇರಲಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much.
Thanks ಹೇಳ್ಬೇಕಂತೆ, thank you. ಎಷ್ಟು ಜನ ಸೇರಿದ್ದೀರಿ, ಇನ್ನೆಲ್ಲ ನಾವೆಲ್ಲ ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ದೀವಿ. ನಾವು ಎಷ್ಟು ಜನ ಒಂದು ವೇದಿಕೆಯಲ್ಲಿ ಸೇರಬೇಕು ಅಂತಂದ್ರೆ ಕೆಂಪು ಶಾಲು ಹಾಕಿದವರೇ ಕಾರಣ. ಅವರ ಚಿತ್ರದ ಮೂಲಕವೇ ನಾವೆಲ್ಲ ವೇದಿಕೆ ಹತ್ತಿದವರು, ಕನ್ನಡ ಚಿತ್ರರಂಗ ಮೆಟ್ಟಿಲು ಹತ್ತಿದವರು. ಇಲ್ಲಿವರೆಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಮುಂದೆ ಅವ್ರ ಜೊತೆನೆ ಅವರವೇ ತಂಡದಲ್ಲೇ ಇರ್ತೀವಿ. ಅವರು ಪಾತ್ರ ನಮಗೆ ಬರೆದ್ರೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಈ ಒಂದು ಚಿತ್ರದ ಮುಖಾಂತರ ನಗಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಇನ್ನು ನಗೋದು ನಿಮ್ಮ ಕರ್ತವ್ಯ, ನಗಿಸೋರ್ನ ಕರೆಸೋದು ನಿಮ್ಮ ಕರ್ತವ್ಯ, ನಿಮಗೆ ಬಿಟ್ಟಿದ್ದು. ಆ, ಇನ್ನೆಲ್ಲ ನಿಮ್ಮ ಕೈಯಲ್ಲಿದೆ. ನಿಮ್ಮ ಆಶೀರ್ವಾದನೂ ಬೇಕು. ಆ, ಕನ್ನಡ ಜನತೆ ಎಲ್ಲ ಆಶೀರ್ವಾದ ನಮ್ಮ ಈ ತಂಡದ ಮೇಲೆ ಇರಬೇಕು ಅಂತ ಬಯಸ್ತೀವಿ.
ಆಗ್ಲೇ ಬಂದಿದ್ರೆ ಅವರೆಲ್ಲ ಹೋಸ್ಟ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. Thanks ಮಾತ್ರ ಅಲ್ಲ, ಆಮೇಲೆ ದಾಟು ಹೋಯ್ತು. ಮಹಿಮ್ ರಾಮದಾಸ್ ಅವರು.
ಮೈಕ್.
ನಮಸ್ಕಾರ. ಒಂದು ಮೊಟ್ಟೆಯ ಕಥೆಯ ಮೂಲಕ ರಾಜ್ ಬಿ ಶೆಟ್ಟಿ ಅವರು ನನ್ನನ್ನು ಕನ್ನಡ ಸಿನಿಮಾಕ್ಕೆ ತಂದರು. ಆ ನಂತರದಲ್ಲಿ ಗರುಡಗಮನ ವೃಷಭವಾಹನ ಸಿನಿಮಾದಲ್ಲಿ ಕೂಡ ಮಾಡಿದೆ. ಒಂದು ಬಹಳ ಭಿನ್ನವಾಗಿ ಆ, ರೂಪೀಕರಿಸಿದ್ದಾರೆ. ಆ, ಬಹಳ ವಿಭಿನ್ನವಾದಂಥ ಒಂದು ಸಿನಿಮಾ. ಎಲ್ಲರೂ ನೋಡಿ ಆ, ಈ ಸಿನಿಮಾವನ್ನ ಜನರ ಹತ್ರ ಆ, ಮುಟ್ಟಿಸ್ಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿ ಕೂಡ ವಿನಂತಿಸ್ತಾ ಇದ್ದೇನೆ. Thank you.
ಈಗ ನಿತಿನ್ ಶೆಟ್ಟಿ ಅವರು. ಸರ್, ನೀವು ಮಾತಾಡಿ, ನೀವು ಕನ್ನಡದಲ್ಲಿ ಮಾತಾಡಿದ್ರೆ ಚಂದ. ಇವರು ಚಂದ್ರಶೇಖರ್ ಸರ್ ಈಗ ಆಲ್ರೆಡಿ ಎರಡು ಕನ್ನಡ ಸಿನಿಮಾಗಳಿಗೆ ದುಡಿದಿದ್ದಾರೆ. ಒಂದು ಲಾಫಿಂಗ್ ಬುದ್ಧ, ಮತ್ತೆ ಇನ್ನೊಂದು ಹರಿಕತೆ ಅಲ್ಲ ಗಿರಿಕತೆ. ಹಾಗಾಗಿ ಮತ್ತೆ ಅವರ ವಿಶೇಷ ಏನಂತ ಹೇಳಿದ್ರೆ, ಅವರು ತಮಿಳು ಮಾಡಿಕೊಂಡು ಬಹಳ ಕಷ್ಟದ ಕೆಲಸ ಅದು. ಒಂದು ಭಾಷೆ ಕಲಿಯೋದೇ ಒಂದು ಕಷ್ಟದ ಕೆಲಸ, ಅದ್ರ ಜೊತೆಗೆ ಅದನ್ನ ಬರೆಯೋದು ಕಲಿಯೋದು, ಓದೋದು ಕಲಿಯೋದು. Thanks sir, ಮೊದಲಿಗೆ ಒಬ್ಬ ಕನ್ನಡಿಗನಾಗಿ ಅದಕ್ಕೆ thanks ಅಂತ ಹೇಳ್ತೀನಿ. ನಿಮ್ದೇನಾದ್ರು
ಓಕೆ, ಫಸ್ಟ್ ನಾನು thanks ಹೇಳಬೇಕು. ಈ ಸಿನಿಮಾ ಈ ಸಿನಿಮಾಗೆ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದೆ ಪ್ರವೀಣ್ ಸರ್ಗೆ, ರಾಜ್ ಸರ್ಗೆ, ಲೈಟ್ ಆಫ್ ಬುದ್ಧ ಫಿಲ್ಮ್ಸ್ಗೆ, ರವಿರಾಜ್ ಸರ್ಗೆ, ಎಲ್ರಿಗೂ thanks ಹೇಳಬೇಕು. ಯಾಕಂದರೆ ಇಷ್ಟು ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಇದೆಯಾ ಅಂತ ಒಂದು ಒಳಗೆ ಹೋದಾದ್ಮೇಲೆ ನನಗೆ ಒಂದು ಸಾಂಗ್ ಶಾಕ್ ಆಯಿತು. ಅಷ್ಟು ಹ್ಯಾಪಿಯ ಈ ಪ್ರೊಡಕ್ಷನ್ ಹೌಸಲ್ಲಿ ವರ್ಕ್ ಮಾಡಿದ್ವಿ. Thank you, thank you so much sir. Next ನಮ್ಮ ಡೈರೆಕ್ಟರ್ ಅವರು ಇಲ್ಲಿ ಏನೋ ಸೈಲೆಂಟ್ ಆಗಿದ್ದಾರೆ. ಆ್ಯಕ್ಚುಲಿ ಅವರು ಲಾಫ್ ಜನರೇಟರ್. ನೀವು ಏನಾದರೂ ಮಾತಾಡ್ತೆ ಅದರಿಂದ ಒಂದು ಬೇರೆ ಏನೋ ಒಂದು ಕೌಂಟರ್ ಕೊಡ್ತಾರೆ. ನಾವು ಆ, ನ- ನ- ನಗ್ತಾ ನಗ್ತಾ ಇರ್ ಇರಬೇಕು ಆ ಥರ ಒಂದು ಕ್ಯಾರೆಕ್ಟರ್. ಆ್ಯಕ್ಚುಲಿ ಅದು ಪ್ರಿಪೇರ್ ಆಗಿಲ್ಲ. ನೀವು ಪೋಸ್ಟರ್ ನೋಡಿರ್ತೀವಿ, ಟ್ರೈಲರ್ ನೋಡಿರ್ತೀವಿ. ಎಲ್ ಎಲ್ರಿಗೂ ಎಲ್ಲರ ಲೈಫಲ್ಲಿ ವಿಲೇಜ್ ವಿಲೇಜ್ ಲೈಫನ್ನು ಒಂದು ಜ್ಞಾಪಕ ಬಂದರೆ ಒಂದು ಸಂತೋಷ ಬರುತ್ತೆ. ಯಾಕಂದರೆ ಅಲ್ಲಿರೋ ಕ್ಯಾರೆಕ್ಟ್ರ್, ಅವರ ಅಲ್ಲಿರುವ ಒಂದು ಇನ್ನೋಸೆನ್ಸ್, ಅದು ನಾವು ನೋಡಿದ್ರೆ ಒಂದು ಸಂತೋಷ ಬರುತ್ತಲ್ವಾ? ಆ ಥರ ಇನ್ನೋಸೆನ್ಸ್ ಕ್ಯಾರೆಕ್ಟರ್ ಇಟ್ಕೊಂಡು ಈ ಸ್ಟೋರಿ ಸೂಪರಾಗಿ ಮಾಡಿದರು ಜೆ ಪಿ ಅವರು. ಮ್, ಇಲ್ಲಿವರೆಗೆ ಎಲ್ಲರೂ ಹ್ಯಾಪಿ ಇದ್ದರು. ನೋಡಿದ್ರಲ್ಲ, ಹ್ಯಾಪಿ ಆಯಿತು. ನೀವು ಒಂದು ನೋಡಿ ಸಪೋರ್ಟ್ ಮಾಡಿ. Thank you ಎಲ್ಲರೂ, ನಮ್ಮ ಟೀಮ್ ಅವರು ಎಲ್ರಿಗೂ thank you, thank you, thank you.
ಈಗ ಸುಮೇಧ್ ಕೆ, ಏನ್ ಹೆದರಬೇಡ.
ಆ, ಎಲ್ರಿಗೂ ನಮಸ್ಕಾರ. ಇಲ್ಲಿ ಆ, ಈ ಸಿನಿಮಾಗೋಸ್ಕರ ಸೇರಿರೋಕ್ಕೆ ಮೊದಲಿಗೆ ಮೊದಲನೇದಾಗಿ ಧನ್ಯವಾದಗಳು.
ನಾನು ಮುಂಚೆ ಇಂಡಿಪೆಂಡೆಂಟ್ ಮ್ಯೂಸಿಕ್ ಮಾಡಿಕೊಂಡು ಇದ್ದವನು. ಸೊ ನನ್ನ ವಿಷನ್ ಏನಿರ್ತಿತ್ತು ಅದಕ್ಕೆ ನಾನು ಸಂಗೀತ ಮಾಡ್ತಿದ್ದೆ. ಆದರೆ ಇದೊಂದು ಹೊಸ ಆ, ಅನುಭವ ನನಗೆ. ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಲೈಟರ್ ಬುದ್ಧ ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಆ, ಈ ಸಿನಿಮಾದಲ್ಲಿ ತುಂಬ ಮ್ಯೂಸಿಕಲಿ ಎಕ್ಸ್ಪ್ಲೋರ್ ಮಾಡೋ ಸ್ಪೇಸ್ ಇತ್ತು. ಸೊ ಮಾಡುವಾಗ ನಮ್ ನಮಗೆ ತುಂಬ ಮಜಾ ಬಂತು. ಸೊ ನಿಮಗೂ ಅದೇ ಮಜಾ ಸಿಗತ್ತೆ ಅಂತ ಆಶಿಸ್ತೀನಿ. ಎಲ್ಲರೂ ಬಂದು ನೋಡಿ. ಧನ್ಯವಾದಗಳು.
ಸುಲೋಚನಾ ಫ್ರಮ್ ಸೋಮೇಶ್ವರ ಅಂತ. ಆದ್ರೆ ಯಾರ್ ಯಾರ ಹೆಸರು, ಅದು ಹೇಗೆ ಬಂತು ಅನ್ನೋದನ್ನ ಸಿನಿಮಾದಲ್ಲೇ ನೋಡ್ಬೇಕಾಗುತ್ತೆ. ಬಟ್ ಟ್ರೈಲರ್ ಅಲ್ಲಿ ಅದು ಗೊತ್ತಾಗ್ತಿದೆ. ಅಂದ್ರೆ Su From So ಅಂದ್ರೆ ಸುಲೋಚನಾ ಫ್ರಮ್ ಸೋಮೇಶ್ವರ ಕಟ್ ಆಗಿ Su From So ಅಂತ ಆಗ್ತಾ ಇದೆ.
ಸಿನಿಮಾದಲ್ಲಿ ನೀವಿದ್ದೀರಾ ಅಂದರೆ ಏನಾದ್ರು ವಿಶೇಷತೆ ಇದ್ದೇ ಇರುತ್ತೆ, ಈಗ ಇರ್ಬೋದು.
ಹೌದು, ನಾನು ನಿರ್ಮಾಣ ನಿರ್ಮಾಣದಲ್ಲಿ ನಾವಿದ್ದೀವಿ. ಹಾ,
ಏನು ತುಂಬ ಹೈಲೈಟ್ ನಿರ್ಮಾಣ?
ಇದ್ರಲ್ಲ ನನಗೆ ಒಂದು ಇದ್ರಲ್ಲಿ ಕಾಮಿಡಿ ಸರ್. ಅಂದ್ರೆ ಒಂದು ಈಗ ಒಂದು ಮೊಟ್ಟೆಯ ಕತೆ ಇರ್ಬೋದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇರ್ಬೋದು, ಹಾಸ್ಟೆಲ್ ಹುಡುಗರು ಇರ್ಬೋದು, ಇದೆಲ್ಲ ಸಿನಿಮಾ ಗೆಲ್ಲೋದಕ್ಕೆ ಕಾರಣ ಅದರಲ್ಲಿದ್ದ ಹಾಸ್ಯ. ಜೊತೆಗೆ ನಮ್ಮ ಪ್ರೊಡಕ್ಷನ್ ಹೌಸಲ್ಲೂ ಕೂಡ ಹಾಸ್ಯಕ್ಕೆ ನಾವು ಜಾಸ್ತಿ ಒಂದು ಒತ್ತು ಕೊಡದೆ ಸ್ವಲ್ಪ ಟೈಮ್ ಆಗಿತ್ತು. ಒಂದು ಮೊಟ್ಟೆ ಕತೆ ಆದ್ಮೇಲೆ ನಾವೇನು ಕಾಮಿಡಿ ಮಾಡಲೇ ಇಲ್ಲ. ಹಾಗಾಗಿ ಮತ್ತೊಂದು ಕಾಮಿಡಿ ಸಿನಿಮಾನ ಬರಿಬೇಕು ಅಂತ ಅನ್ಕೊಂಡಾಗ ಜೆ ಪಿಗೆ ತುಂಬಾ ಸ್ಟ್ರೆಂತ್ ಇದೆ ಕಾಮಿಡಿ. ಯಾಕಂದ್ರೆ ಅವರು ಸಿನಿಮಾ ಕನ್ನಡ ಸಿನಿಮಾದ ಹೊಸಬರಾದರೂ ಕೂಡ ಅವರು ರಂಗಭೂಮಿಯಲ್ಲಿ ಹಲವಾರು ವರ್ಷಗಳಿಂದ ಅವರು ತುಳು ನಾಟಕಗಳನ್ನು ಬರೆದಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ಅವರು ಒಬ್ಬ ಒಳ್ಳೆ ನಟ ಕೂಡ ಹೌದು. ಅವರು ನಮ್ಮ ಸಪ್ತಸಾಗರದ ಆಚೆ ಎಲ್ಲೋ ಅಲ್ಲಿ ಒಂದು ದೀಪಕ್ ಅನ್ನುವಂಥ ಪಾತ್ರವನ್ನು ಮಾಡಿದ್ದಾರೆ. ಜೊತೆಗೆ ನಂದೇ ಒಂದು ಸಿನಿಮಾ ಇತ್ತು. ನಮ್ಮ ಎಲ್ಲಾ ಸಿನಿಮಾಗಳಲ್ಲಿ ನಂದೇ ಒಂದು ಸಿನಿಮಾ ಅಲ್ಲ, ಸರಿ, ಒಂದು ಮೊಟ್ಟೆ ಕಥೆಯಿಂದ ಹಿಡಿದು ಇಲ್ಲಿ ತನಕ ಎಲ್ಲಾ ಸಿನಿಮಾದಲ್ಲೂ ಇದ್ದಾರೆ. ಆದ್ರೆ ದೊಡ್ಡ ರೋಲ್ ಕೊಡ್ತಾ ಇರಲಿಲ್ಲ, ಅದಕ್ಕೆ ಇವತ್ತು ಅವರೇ ಬರ್ಕೊಂಡು ದೊಡ್ಡದ ರೋಲು ಅವರೇ ಮಾಡಿದ್ದಾರೆ. ಸೊ ಮುಖ್ಯ ಕಾರಣ ಇದೊಂದು ತುಂಬಾ ಎಂಟರ್ಟೈನಿಂಗ್ ಅಂಡ್ ಎಂಗೇಜಿಂಗ್ ಕಾಮಿಡಿ. ಜೊತೆಗೆ ನಾನು ಈ ವೇದಿಕೆಯಲ್ಲಿರುವಂತಹ ಹೆಚ್ಚಿನ ನಟರ ದೊಡ್ಡ ಅಭಿಮಾನಿ. ನಾನು ಜೀವನದಲ್ಲಿ ಅನ್ಕೊಳ್ಳೋದು ನನಗೆ ಯಾವತ್ತೂ ಕೂಡ ದೀಪಕ್ ರೈ ಪಾಣಾಜೆ ತರ ಕಾಮಿಡಿ ಟೈಮ್ ನಂಗೆ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಅದನ್ನ ನಾನು ಎಲ್ಲಾ ಕಡೆ ಹೇಳ್ಕೊಂಡ್ ಬಂದಿದ್ದೇನೆ. ಅಷ್ಟು ಒಳ್ಳೆ ಕಾಮಿಡಿ ನಟ. ಜೊತೆಗೆ ಅವರ ಸ್ಟ್ರೆಂತ್ ಇರ್ಬೋದು, ಅದೆಲ್ಲ ಕೂಡ ಜೆ ಪಿ ಗೊತ್ತು. ಯಾಕಂದ್ರೆ ಜೆ ಪಿ ಅವರನ್ನ ರಂಗಭೂಮಿಯಲ್ಲಿ ನಿರ್ದೇಶಿಸಿದ್ದಾರೆ. ಜೊತೆಗೆ ಈ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ನೋಡ್ಬೇಕಾದ್ರೆ ಮತ್ತೆ ಮತ್ತೆ ಇನ್ನೊಬ್ಬ ನಟನನ್ನ ನಾನು ಹೇಳ್ತೀನಿ, ಅಂದ್ರೆ ಅವರ ಅವರ ತರ ಆ ರೋಲ್ ನನಗೆ ಸಿಕ್ಕರೆ ನಂಗೆ ಮಾಡಕ್ ಆಗ್ತಿರ್ಲಿಲ್ಲ ಅಂತ. ಅದು ಶನಿಲ್ ಗೌತಮ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಂಥ ಒಳ್ಳೆ ನಟರು ಎಲ್ಲ ಬಂದು ಇಂಥ ಒಳ್ಳೆ ಕಾಮಿಡಿ ಮಾಡ್ಬೇಕು ಅಂದಾಗ ಅದು ನಮ್ಗೆ ಲಾಭ ಅಂತ ಅನಿಸ್ತು ನಮ್ಮ ಪ್ರೊಡಕ್ಷನ್ ಹೌಸ್ಗೆ. ಜೊತೆಗೆ ಜೆ ಪಿ ಈ ಸಿನಿಮಾ ಮಾಡೋದು ತುಂಬಾ ವರ್ಷ ಕಾದಿದ್ದಾರೆ, ನಾವು ಜೊತೆಗೆ ಬೆಳೆದಿದ್ದೀವಿ ಈ ಕತೆ ಜೊತೆಗೆ, ಹಾಗಾಗಿ ನಾವು ಸಿನಿಮಾ ಮಾಡಿದ್ವಿ ಸರ್.
ನೀವು ಬರವಣಿಗೆ ಜಾಸ್ತಿ ಒತ್ತು ಕೊಡೋದ್ರಿಂದ ಏನಾದ್ರು ಹೇಳಕ್ ಹೊರಟಿದ್ದೀರಾ ಕಾಮಿಡಿ ಜೊತೆಗೆ ಏನಾದ್ರು?
ಅಂದ್ರೆ ಅದು ಖಂಡಿತ ಇದ್ದೇ ಇರುತ್ತೆ ಸರ್. ಅಂದ್ರೆ ಸಿನಿಮಾದ ಮೂಲ ಉದ್ದೇಶ ಎಂಟರ್ಟೈನ್ಮೆಂಟು ಆಗ್ಬೇಕು, ಜೊತೆಗೆ ನಮ್ಮಲ್ಲೇನೋ ಇರುತ್ತಲ್ಲ ಹಪ ಹಪಿ, ಅಂದ್ರೆ ನಮಗೇನೋ ಹೇಳೋದಕ್ಕಿರುತ್ತೆ ಅಥವಾ ನಮಗೆ ಪ್ರಶ್ನೆಗಳಿರುತ್ತೆ, ನಮಗೆ ಗೊಂದಲಗಳಿರುತ್ತೆ, ಅದನ್ನ ಒಂದ್ ಸಣ್ಣ ರೀತಿಯ ಹುಡುಕಾಟ ಈ ಸಿನಿಮಾದಲ್ಲಿ ಇದೆ. ಆದ್ರೆ ಅದೇ ನೇರವಾಗಿ ಬರೆದು, ಆದ್ರೆ ತುಂಬಾ ಇಂಪ್ಯಾಕ್ಟ್ಫುಲ್ ಆಗಿ ಬರೆದಿದ್ದಾರೆ ಜೆ ಪಿ. ಅದನ್ನ ತುಂಬಾ ಇಂಪ್ಯಾಕ್ಟ್ಫುಲ್ ಆಗಿ ಎಲ್ಲಾ ಪಾತ್ರಗಳು ಅಭಿನಯಿಸಿದ್ದಾರೆ. ಒಂದು ಸಂದೇಶ ಇದೆ ಸರ್, ಅದು ಸಿನಿಮಾದಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಏನ್ ಸಂದೇಶ ಅಂತ.
ಯೂಟ್ಯೂಬ್
ಇದು ಬೇರೆ ಆನ್ಸರ್ ಮಾಡ್ಬೇಕಾ ನಾನೇ? ಹಾ, ಶೂಟಿಂಗ್ ಒಂದು ನಲವತ್ತೈದರಿಂದ ಐವತ್ತು ದಿವಸದ ಇದರಲ್ಲಿ ನಮ್ಮ ಮಂಗಳೂರಿನ ಸ್ವಲ್ಪ ಒಳಗೆ ಹೋದ್ವಿ, ಯಾಕಂದ್ರೆ ತುಂಬಾ ರೂರಲ್ ಆದ ಕಾರಣ ಬೆಳ್ತಂಗಡಿ ಸುತ್ತಮುತ್ತ ಕಕ್ಕೆ ಪದವು ಅನ್ನುವಂಥ ಜಾಗದಲ್ಲಿ ಇದನ್ನ ಹೆಚ್ಚಿನ ವೇಣೂರು ವೇಣೂರು ಸುತ್ತಮುತ್ತ ಹೆಚ್ಚಿನ ಇದನ್ನ ಶೂಟ್ ಮಾಡಿದ್ವಿ. ನೈಜ ಘಟನೆ ಅಲ್ಲ ಸರ್, ನೈಜ ಯಾವುದೇ ಕಾಲ್ಪನಿಕ, ಕಂಪ್ಲೀಟ್ಲಿ ಕಾಲ್ಪನಿಕ. ಆದ್ರೆ ಪಾತ್ರಗಳನ್ನ ನೀವೆಲ್ಲೋ ನೋಡಿದೀರಾ, ಇದರಲ್ಲೊಂದು ಭಾವ ಅಂತ ಪಾತ್ರ ಬರುತ್ತೆ, ಈ ತರದ ಭಾವನನ್ನ ನಾವು ಪ್ರತಿ ಫಂಕ್ಷನ್ ಅಲ್ಲಿ ನೋಡಿದೀವಿ ಅಂತ ಅನ್ಸುತ್ತೆ. ಅದು ಹೇಳಿದ ತಕ್ಷಣ ಎಲ್ಲರೂ ನಗಾಡಿದ್ರು, ನಗು ಬಂತು.
ಒಳ್ಳೆ ಬಾಬಾ.
ಅಯ್ಯಣ್ಣ. ಸೊ ಪ್ರತಿಯೊಬ್ಬ ಪ್ರತಿಯೊಂದು ಊರಲ್ಲೂ ನೋಡಬಹುದಾದಂತ ಒಬ್ಬ ಭಾವ ಇದ್ದಾರೆ. ಅಂಡ್ ಜೊತೆಗೆ ಒಬ್ಬ ರವಿ ಅಣ್ಣ ಇದ್ದಾರೆ, ಬಹಳ ಧೈರ್ಯವಂತ, ಆದ್ರೆ ಎಲ್ಲೋ ಒಂದು ಕಡೆ ಭಯ ಇರುವಂತ ರವಿ ಅಣ್ಣ ಇದ್ದಾರೆ. ಜೊತೆಗೆ ತುಂಬಾ ಆಸೆಯಿಂದ ಇನ್ನೇನೋ ಮಾಡ್ಬೇಕು ಅಂತ ಹೇಳಿ ಹಾಳು ಮಾಡ್ಕೊಳ್ಳುವಂತ ಅಶೋಕ ಅನ್ನುವಂತ ಪಾತ್ರ ಇದ್ದಾರೆ. ಜೊತೆಗೆ ಪ್ರತಿ ಹಳ್ಳಿಯಲ್ಲಿರುವಂತ ಒಬ್ರು ಭಾನು ಅಂತ ಒಂದು ಒಂದು ಪಾತ್ರ ಇದ್ದಾರೆ. ಸೊ ತುಂಬಾ ಒಳ್ಳೆಯ ಸಿನಿಮಾ. ಆ ಸುತ್ತಮುತ್ತನೇ ಶೂಟ್ ಆಯ್ತು ಸರ್.
ಪೋಸ್ಟಲ್ಲಿ ಎಷ್ಟು ಜನ ಇದ್ದಾರೆ? ಟೋಟಲ್ ಎಷ್ಟು ಜನ ಇದ್ದಾರೆ?
ಸರ್ ತುಂಬಾ ಫುಲ್ಲು ಸರ್, ಹೆಚ್ಚಿನ ಜನರನ್ನ ಕರ್ಕೊಂಡ್ ಬಂದಿಲ್ಲ. ಆಮೇಲೆ ಒಂದು ಮೂವತ್ತು ಜನ ಆರ್ಟಿಸ್ಟ್ ಇದ್ದಾರೆ ಸರ್. ಅಂದ್ರೆ ತುಂಬಾ ಆರ್ಟಿಸ್ಟ್ಗಳು ಈ ಸಿನಿಮಾದಲ್ಲಿ. ಹಳ್ಳಿ ಆದ ಕಾರಣದಿಂದ ಹಳ್ಳಿಯ ಎಲ್ಲಾ ಪಾತ್ರಗಳು ಒಂದೊಂದು ರೀತಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಒಂದು ಮೂವತ್ತು ಜನ ಕಾಣಿಸುವಂತ ನೆನ್ಪಿಟ್ಕೊಳ್ಳುವಂತ ಆರ್ಟಿಸ್ಟ್ ಇದ್ದಾರೆ ಸಿನಿಮಾದಲ್ಲಿ.
ಮೆಟ್ಪಾಡಿ ಇಟ್ಟಿದ್ದಿಲ್ಲ.
ಹೌದು, ಸಿನಿಮಾದಲ್ಲಿ ಒಂದು ಯಾವುದೋ ರೀತಿಯ ಆರಂಭ ಅಲ್ಲಿಂದ ಆಗುತ್ತೆ, ಅದರಿಂದಾಗಿ ಪೋಸ್ಟರ್ ಆರಂಭ ಕೂಡ ಅಲ್ಲೇ ಆಗ್ಲಿ ಅಂತ ಇದ್ ಮಾಡಿದ್ದು.
ಸರ್, ನಿಮ್ಮ ಸಿನಿಮಾ ಅಂತಂದ್ರೆ ಟೈಟಲ್ ಇಂದ ಹಿಡಿದು ಪೋಸ್ಟರ್ ಸಿನಿಮಾ ಮುಗಿಯೋವರೆಗೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಬಟ್ ಇದರಲ್ಲಿ ಇವಾಗ ಗಿಬ್ಲಿ ಟ್ರೆಂಡ್ ಅಂತ ಬಂತಲ್ಲ, ಸೊ ಆ ಥರ ಒಂದು ಪೋಸ್ಟರ್ ಕಾಣಿಸ್ತಾ ಇದೆ.
ಹಾ, ಆದ್ರೆ ಏನಾಯ್ತು ಅಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಆ, ನಾವಿಲ್ಲಿ ತನಕ ಮಾಡಿದಂತ ಕಾಮಿಡಿಗಿಂತ ಸ್ವಲ್ಪ ಎಕ್ಸಾಜರೇಟೆಡ್ ಕಾಮಿಡಿ ಇರುತ್ತೆ.
ಆ ಥರ ಅದ್ರ.
ಆ ಎಕ್ಸಾಜರೇಟೆಡ್ ಕಾಮಿಡಿನ ಇನ್ನೊಂದು ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕಂದ್ರೆ ಸ್ವಲ್ಪ ಕ್ಯಾರಿಕೇಚರ್ ಆದಂತಹ ಪರ್ಫಾರ್ಮೆನ್ಸ್ಗಳು, ಜೊತೆಗೆ ಅದೇ ಅದೇ ರೀತಿಯ ಮ್ಯೂಸಿಕ್ ಇರ್ಬೋದು, ಅದೇ ರೀತಿಯ ಬರವಣಿಗೆ ಕೂಡ ಇರುತ್ತೆ. ಹಾಗಾಗಿ ಅದನ್ನ ಯಾವ ರೀತಿ ರಿಫ್ಲೆಕ್ಟ್ ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಬೇರೆ ಬೇರೆ ರೀತಿ ಪೋಸ್ಟರ್ಗಳನ್ನ ಟ್ರೈ ಮಾಡಿದ್ವಿ. ಆದ್ರೆ ಯಾವಾಗ ಆ ಪಾತ್ರಗಳು ಈ ತರ ಕಾಣಿಸೋಕ್ ಶುರು ಮಾಡಿದ್ವು, ಆಗ ನಮಗೆ ಇಲ್ಲ, ಇದು ಕತೆ ಕರೆಕ್ಟ್ ಆಗಿದೆ. ಅದು ಜಿಬ್ಲಿ ಅನ್ನೋದಕ್ಕಿಂತ ಇದನ್ನ ತುಂಬಾ ಚೆನ್ನಾಗಿ ಪೋಸ್ಟರ್ ಮಾಡುವಂತಹ ಆನಿಮೇಷನ್ಗಳಲ್ಲಿ ಕೆಲಸ ಮಾಡಿದಂತಹ ಒಂದು ತಂಡವೇ ಮಾಡಿದ್ದು. ನಾನು ಹೇಳಿದೆ ಜಿಬ್ಲಿಗೆ ಹತ್ರ ಆಗ್ಬಾರ್ದು, ಯಾಕಂದ್ರೆ ಜಿಬ್ಲಿ ಮಾಡಿದ ತಕ್ಷಣ ಅದು ಒಬ್ಬ ದೊಡ್ಡ ಆರ್ಟಿಸ್ಟ್ಗೆ ಮಾಡೋ ಮೋಸ ಆಗುತ್ತೆ. ಹಾಗಾಗಿ ಅವರೇ ಇರುವಂತ ಇದನ್ನ ಅವರೇ ಒಂದು ಇಮೇಜ್ ಕ್ರಿಯೇಟ್ ಮಾಡಿ ಪ್ರತಿಯೊಂದನ್ನು ಕೂಡ ಜಸ್ಟ್ ಒಂದು ಕಾಪಿ ಮಾಡಿ ಇದು ಮಾಡಿರ್ತಾರಲ್ಲ. ಯಾಕಂದ್ರೆ ಈ ಪೋ ಈ ಒಂದು ಸೀನೇ ಇಲ್ಲ ಫಿಲ್ಮ್ ಅಲ್ಲಿ, ಎಕ್ಸಾಕ್ಟ್ ಫ್ರೇಮ್ ಇಲ್ಲ, ಪ್ರತಿಯೊಂದನ್ನು ಕ್ರಿಯೇಟ್ ಮಾಡಿದ್ದು. ಒಂದು ಫೋಟೋ ತಗೊಂಡು ಅದನ್ನ ಅವರು ಪೇಂಟ್ ಮಾಡಿ ಡಿಜಿಟಲ್ ಆರ್ಟ್ ಮಾಡಿ ಅದನ್ನ ಫಿಲ್ಮ್ ಮಾಡಿ, ಸೊ ಆ ತರ ಮಾಡಿದ್ದು. ಬಟ್ ಅದು ಕಾರಣ ಅದು ಅಂದ್ರೆ ಒಂದು ಕಾಮಿಡಿಯನ್ನ ಚೆನ್ನಾಗಿ ರೆಪ್ರೆಸೆಂಟ್ ಮಾಡಬೇಕು, ಯಾವ ರೀತಿ ಮಾಡೋದು, ಇಲ್ಲಾಂದ್ರೆ ಬರೀ ಮುಖ ಮುಖ ಆಗುತ್ತೆ, ಅದು ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ಥಿಂಕ್ ಮಾಡಿ ಥಿಂಕ್ ಮಾಡಿ ಇಲ್ಲಿಗೆ ಬಂದ್ವಿ ನಾವು.
Thank you.
ನಿಮ್ಗೆ ಆಕ್ಟಿಂಗ್ ಮಾಡಕ್ಕೆ ಜಾಗ ಕೊಟ್ಟಿದ್ದು.
ಯಾರು? ಏ ಸರ್, ನಮ್ಮ ಮಾಡಿದ್ರೆ ನಾವೇ ಫುಲ್ ಹಾಕೊಂಡ್ಬಿಡ್ತೀವಲ್ವಾ, ಅವರು ಸ್ವಲ್ಪ ಆಕ್ಟ್ ಮಾಡ್ಲಿ ಅಂತ ಅವ್ರು ನಮ್ಮನ್ನು ಹೊರಗೆ ಹಾಕಿದ್ರು. ಜಿ ಪಿ
ಸಿನಿಮಾ ಮಾಡಿ, ಏನಾದರೂ ಹೊಸತು ಏನಾದರೂ ಕತೆ ಇದ್ದರೆ ಮಾಡ್ಕೊಳ್ಳಿ ಅಂತ. ಆ ಟೈಮಲ್ಲಿ ನಾನು ಒಂದು ಕತೆ ಅವ್ರ ಹತ್ರ ಹೇಳಿದ್ದೆ, ಈ ಥರ ಒಂದು ನಮ್ಮೂರಲ್ಲಿ ನೋಡಿರೋಂಥ ತುಂಬ ಪಾತ್ರಗಳಿವೆ, ಹಾಗೆ ಒಂದು ಈ ಥರ ಒಂದು ಲೈನ್ ಇದೆ ಅಂತ. ಆಗ ಅವ್ರು ಹೇಳಿದರು, ಓಕೆ ಇದನ್ನು ಮುಂದುವರಿಸೋಣ ಅಂತ. ಆ ಟೈಮಲ್ಲಿ ಅವರು ಹೇಳಿದ್ರಿಂದ ನಾನು ಕಥೆಯನ್ನು ಬರೆಯಬಹುದು. ಇಲ್ಲದ್ರಿಂದ ಮುಂಚೆ ತುಂಬ ಕತೆಗಳಿತ್ತು. ಅದು ತುಂಬ ಸಲ ನಾವು ಹೀಗೆ ಮಾತಾಡಬೇಕಾದ್ರೆ ಯಾವುದಾದ್ರೂ ಹೊಸತು ಏನಾದರೂ ಒಂದು ಘಟನೆ ಬಗ್ಗೆ ಮಾತಾಡ್ತಾ ಇರ್ತೀವಿ, ಆಗ ಉಟ್ಕೊಂಡಂಥ ಒಂದು ಕತೆ ಇದು.
ನಿಮ್ಮೂರಲ್ಲಿ ತುಂಬಾ ಕಾಮಿಡಿ ಪಾತ್ರಗಳಿದೆ ಅಂತ.
ಹೌದು ಸರ್, ತುಮಿನಾಡಲ್ಲಿ ತುಂಬ ಜನ ನಾವು ನೋಡೋ ದೃಷ್ಟಿಯಲ್ಲಿ ಕಾಮಿಡಿಯಾಗಿ ಕಾಣ್ತಾರೆ. ಹಾಗೆ ಅವರಿಗೆ ಮಾಡುವಂಥ ಪಾತ್ರ ಬರಿಬೇಕಲ್ಲ ಸರ್, ತುಂಬ ಪಾತ್ರಗಳಿವೆ. ಮುಂದಿನ ದಿನಗಳಲ್ಲಿ ಬರಿತೀನಿ, ಅವರಿಗೆ ಅವರಿಗೆ ಅಂತಲೇ ಬರಿಬಹುದು.
ನನ್ಗೆ ಅಂತ ಬರೆಯೋದು ಬೇಡ, ಸಿನಿಮಾ ಬರೆದ್ರೆ ಸರ್
ಅಲ್ಲ, ಸಿನಿಮಾ ಬರೀತೇನೆ.
ಟೆಕ್ನಿಷಿಯನ್ಸ್ ಮ್ಯೂಸಿಕ್
ಟೆಕ್ನಿಷಿಯನ್
ಸೊ ನಮಗೆ ನಮ್ಮದು ಡಿ ಒ ಪಿ ಚಂದ್ರಶೇಖರ್ ಇದ್ದಾರೆ, ಅವರಿಂದಾಗಿ ಸಿನಿಮಾ ತುಂಬ ಕಲರ್ಫುಲ್ ಆಗಿ ಕಾಣ್ತಾ ಇದೆ. ಹಾಗೆ ನಮ್ಮದು ಮ್ಯೂಸಿಕ್ ಡೈರೆಕ್ಟರ್ ಸುಮೇಧ್ ಇದ್ದಾರೆ, ಅವರ ಏಜಿಗಿಂತ ಜಾಸ್ತಿ ಅವರದ್ದು ಟ್ಯಾಲೆಂಟ್ ಇದೆ. ಒಳ್ಳೆ ಹಾಡುಗಳನ್ನು ಕೊಟ್ಟಿದ್ದಾರೆ. ಈಗ ಒಂದು ಹಾಡನ್ನು ನೀವು ನೋಡಿದ್ರಿ, ಇನ್ನೊಂದು ಆರು ಹಾಡುಗಳಿವೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಮತ್ತು.
ಆಗಿ ಜೊತೆಗೆ ಸುಷ್ಮಾ ಅಂದ್ರೆ ಅವಳು ಹಾಗೆ ಕಾಸ್ಟ್ಯೂಮ್ ಯಾವ ಕಲರ್ ಬೇಕು, ಜೊತೆಗೆ ಗೋಡೆ ಯಾವ ಕಲರ್ ಬೇಕು, ಅದೆರಡು ಒಟ್ಟಿಗೆ ಹೋದ್ರೆ ಹೇಗಿರುತ್ತೆ, ಇದೆಲ್ಲ ರೀತಿ. ಅದಕ್ಕೋಸ್ಕರ ನಾವ್ ಏನ್ ಮಾಡಿದ್ವಿ ಈ ಸಿನಿಮಾ ಮಾಡ್ಬೇಕಾದ್ರೆ ಎಲ್ಲ ಹೊಸದರನ್ನೇ ನಾವು ದುಡಿಸ್ಕೋಬೇಕು ಅಂತ ಪ್ರಯತ್ನ ಪಟ್ವಿ. ಚಂದ್ರಶೇಖರನ್ ಸರ್ ಹೊಸಬರಲ್ಲ, ಬಟ್ ಅವರನ್ನು ಬಿಟ್ಟು ಈಗ Sushma first time production design ಮಾಡ್ತಾ ಇದ್ದಾಳೆ. ಜೊತೆಗೆ ಸುಮೇಧ್ಗೆ ಫಸ್ಟ್ ಟೈಮ್ ಒಂದು ಕಂಪೋಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸಂದೀಪ್ ತುಳಸಿದಾಸ್ ಅಂತ ಒಬ್ಬ ಬ್ಯಾಕ್ಗ್ರೌಂಡ್ ಸ್ಕೋರ್ ಅವರಿದ್ದಾರೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ರು. ಅವರು ಕೂಡ ಅವ್ರ ಜೀವನದಲ್ಲಿ ಮೊದಲ ಬಾರಿಗೆ ಅವರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಯಾರು, ನಿತಿನ್ ಶೆಟ್ಟಿ ಅವರು ಹೊಸಬರಲ್ಲ. ಹಾ, ಹಾಗೆ ತುಂಬಾ ಜನ ಹೊಸಬರಿದ್ದಾರೆ ನಟನೆಯಲ್ಲೂ ಸೇರಿ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ತುಂಬಾ ಟೈಮ್ ಅವೈಲೇಬಲ್ ಆಗುತ್ತೆ. ಸೊ ಈ ಎಲ್ಲ ಟೆಕ್ನಿಷಿಯನ್ಗಳಿಂದಾಗಿ ಈ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಅದರಲ್ಲಿ ಯಾವುದೇ ಇದಿಲ್ಲ. ಅಂದ್ರೆ ತುಂಬಾ ದುಡ್ದಿದ್ದಾರೆ ಎಲ್ಲರೂ ಕೂಡ. ಆ ಕೊನೆಯಿಂದ ಹಿಡಿದು ಇಲ್ಲಿ ತನಕ ಯಾರೆಲ್ಲ ಇದ್ದಾರೆ ತುಂಬಾ ದುಡಿದಿದ್ದಾರೆ. ಪಾಪ ಕಾಲೇಜಲ್ಲಿ ಸ್ವಲ್ಪ ಫ್ರೀ ಇದ್ರು ಕೂಡ ಮನೆಗೆ ಹೋಗಿ ಫೈಲ್ ಕಳಿಸ್ತಾ ಇದ್ದೆ. ಸರ್ ಯಾವ ಫೈಲ್ ಕೇಳಿದ್ರೆ ಒಂದೊಂದು ಜೋಕ್ ಇತ್ತು, ಮಗ ಕಾಯ್ತಾ ಇದೆ ಕಣ ಸ್ಟುಡಿಯೋದ ಒಂದು ಫೈಲ್ ಕಳಿಸ್ಬೋದ ಸರ್, ಕಾಲೇಜಲ್ಲಿ ಇದ್ದೀನಿ, ಮನೆಗೆ ಹೋದ ತಕ್ಷಣ ಕಳಿಸ್ತೀನಿ ಅಂತ. ಸೊ it was fun, ತುಂಬಾ ಚೆನ್ನಾಗಿತ್ತು. ಬಟ್ ಈಗ ನೋಡಿದ್ರೆ ಖುಷಿ ಅನ್ಸುತ್ತೆ. ಪ್ರವೀಣ್ ಶ್ರೀಯಾನ್ ಇಲ್ಲ, ಹೆಸರು ಹೇಳಲ್ಲ, ಪ್ರವೀಣ್ ಶ್ರೀಯಾನ್ ಅವರು ಕೂಡ ತುಂಬಾ ದುಡಿದಾರೆ ಈ ಸಿನಿಮಾಗೆ. ಅಂದ್ರೆ ಹೆಸರಿಲ್ಲದೆ ದುಡಿದಿರುವಂತ ಒಬ್ಬ ವ್ಯಕ್ತಿ ಅವರು. ಅಂದ್ರೆ ಕ್ರಿಯೇಟಿವ್ಲಿ ಈ ಸಿನಿಮಾ ಏನಾಗಬೇಕು ಅದಕ್ಕೋಸ್ಕರ ಎಲ್ಲರೂ ದುಡಿದಿದ್ದೀವಿ, ನಾವೆಲ್ಲ ಸೇರ್ಕೊಂಡು ದುಡಿದಿದ್ದೀವಿ. ಬಟ್ ಚೆನ್ನಾಗಾಗಿದೆ ಅಂತ ಅನ್ಕೋತೀನಿ. ಹಳೇದಾಗಲ್ಲ ಅದು, ಅದು ಬೇಸಿಕ್ ಆಫ್ ಸಿನಿಮಾ. ಈಗ ಗರುಡಗಮನ ವೃಷಭವಾಹನ ಯಾರು ಕೂಡ ಹಳೆ ಸಿನಿಮಾ ಅಂತ ಹೇಳಲ್ಲ, ಅಥವಾ ಮಯೂರವನ್ನ ಯಾವತ್ತೂ ನಾವು ಹಳೆ ಸಿನಿಮಾ ಅಂತ, ಹಳೆ ಕಾಲದ ಕಥೆ ಇರ್ಬೋದು, ಬಟ್ ಹಳೇದಾಗಲ್ಲ. ನಾವು ಯಾವತ್ತು ಬರವಣಿಗೆ ಬರೀಬೇಕಾದ್ರೆ ನಾವು ನಮಗೆ ಯಾವುದು ಎಂಟರ್ಟೈನ್ ಆಗುತ್ತೋ ಆ ಉದ್ದೇಶದಿಂದ ಬರೀಬೇಕು, ಬಿಟ್ರೆ ಟ್ರೆಂಡ್ ನೋಡಿ ಅಲ್ಲ. ಈಗ ಸದ್ಯಕ್ಕೆ ಏನು ಓಡ್ತಾ ಇದೆ ಅಂತ ನೀವು ಕೇಳಿದ ಪ್ರಶ್ನೆ ಹೌದು. ಆ, ಈ ತರ ರೋಮಾಂಚನ್ ಇರ್ಬೋದು, ಅದರ ಇನ್ಸ್ಪಿರೇಷನ್ ಇರ್ಬೋದು, ಅದು ಅದು ನೋಡ್ಬೇಕಾದ್ರೆ ಹಾರರ್ ಟಚ್ ಬರ್ಬೇಕಾದ್ರೆ ಅದು ಅದು ಅನ್ಸೋದು ಸಹಜ. ಬಟ್ ಈ ಕತೆ ಆಗಿದ್ದು ಒಂದು ಆರು ವರ್ಷದ ಹಿಂದೆ. ಎಕ್ಸಾಕ್ಟ್ಲಿ ಹೇಳ್ಬೇಕಾದ್ರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕೆಲಸ ಆಗ್ತಾ ಇರ್ಬೇಕಾದ್ರೆ ಇವ್ರು ಆಕ್ಚುಲಿ ಬೇರೆ ಒಂದು ಸಿನಿಮಾ ಬರೀಬೇಕಿತ್ತು. ಆ ಬೇರೆ ಒಂದು ಸಿನಿಮಾ ಅದು ಈಗ ಸಿನಿಮಾ ಕೂಡ ಆಯ್ತು. ಆ, ಆ ಸಿನಿಮಾನ ಬರೀರಿ ಅಂತ ನಾನೇ ಹೇಳಿದ್ದು. ಜೋಗಿಯವರ ಒಂದು ಪುಸ್ತಕ ಇತ್ತು, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಅಂತ. ನಂಗೆ ಬಹಳ ಇಷ್ಟ ಆಗಿತ್ತು. ಒಂದು ಮೂಟೆಯ ಕತೆ ಮುಗ್ದಿತ್ತಷ್ಟೇ. ಆಗ ನಾನು ಅವ್ರ ಹತ್ರ ಹೇಳಿದೆ, ಜೆ ಪಿ, ಈ ಕಥೆನ ನೀವು ಸಿನಿಮಾ ಮಾಡಿ ಚೆನ್ನಾಗಾಗುತ್ತೆ, ಏನ್ ಮಾಡ್ಬೋದು ನೀವು ಯೋಚನೆ ಮಾಡಿ, ಡಿಸ್ಕಷನ್ ನಾನು ಅವೈಲೇಬಲ್ ಇದ್ದೀನಿ ಅಂತ. ಆದ್ರೆ ಅಷ್ಟೊತ್ತಿಗೆ ರಿಷಬ್ ಫೋನ್ ಮಾಡಿ ಹೇಳಿದ್ರು, ಮೋಸ್ಟ್ಲಿ ನಾನು ಆ ಬುಕ್ ಮಾಡ್ತಿದ್ದೀನಿ ಅಂತ. ಪಾಪ ಅಷ್ಟೊತ್ತಿಗೆ ಇವ್ರು ಸ್ವಲ್ಪ ಡೆವಲಪ್ ಮಾಡಿದ್ರು, ಒಂದ್ ಲೆವೆಲ್ಗೆ ಒಂದು ಕೆಲಸ ಮಾಡಿದ್ರು. ಆ ಕೆಲಸ ಮಾಡಿದ್ಮೇಲೆ ಇವ್ರು ಸ್ವಲ್ಪ ಡಿಸಪಾಯಿಂಟ್, ನಂಗೆ ಹೇಳೋದು ಹೇಗೆ ಅಂತ ಗೊತ್ತಾಗಿಲ್ಲ. ಪಾಪ ಇವ್ರು ಒಂದಿಷ್ಟು ಕೆಲಸ ಮಾಡಿದ್ದಾರೆ. ಆಮೇಲೆ ನಾನು ಫೋನ್ ಮಾಡಿದೆ, ಈ ತರ ಆಯಿತು, ಬೇಜಾರಾಗುತ್ತಾ ನಿಮ್ಗೆ ಅಂತ. ಅವರು ಸ್ವಲ್ಪ ಮಾತಾಡಿಲ್ಲ. ಸಾಯಂಕಾಲ ನನಗೆ ಒಂಥರ ಗಿಲ್ಟ್ ಆಗೋಕೆ ಶುರುವಾಯಿತು. ನಾನು ಹೇಳಿದೆ, ಇದು ಬಿಟ್ಟಾಕಿ, ಬೇರೆ ಏನಿದೆ ನಿಮ್ಮ ಹತ್ರ ಹೇಳಿ, ನಿಮ್ಮ ಹತ್ರ ಏನಿದೆ ಆ ಕಥೆಯನ್ನು ಮಾಡೋಣ ಅಂತ. ಸೊ ಆಗ ಅವ್ರು ಒಂದೊಂದೇ ಐಡಿಯಾಗಳನ್ನ ಬೌನ್ಸ್ ಮಾಡೋಕೆ ಶುರು ಮಾಡಿದ್ರು. ನಾನು ಆ ಬೌನ್ಸ್ ಆದ ಐಡಿಯಾಗಳನ್ನ, ಹೌದಾ ಚೆನ್ನಾಗಿದೆ, ಇದು ಹೀಗಾದ್ರೆ ಚಂದ, ಹಾಗಾದ್ರೆ ಚಂದ ಅಂತ. ಸೊ ಈ ಕತೆ ಆಕ್ಚುಲಿ ರೋಮಾಂಚನ್ಗಿಂತ ಮುಂಚೆ ಆಗಿತ್ತು. ಸೊ ಹಾರರ್ ಆದ ತಕ್ಷಣ ಎಲ್ಲದೂ ರೋಮಾಂಚನ್ ಅಲ್ಲ, ಹಾರರ್ ಆದ ತಕ್ಷಣ ಎಲ್ಲದೂ ಕೂಡ ಇನ್ನೊಂದಲ್ಲ. ಸೊ ಅದಕ್ಕೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅದು ಸಿನಿಮಾ ನೋಡಿದಾಗ ನಿಮ್ಗೆ ಅನ್ಸುತ್ತೆ. ಆದ್ರೆ ಏನಂದ್ರೆ ಜಾನರ್ ಸಿಮಿಲಾರಿಟಿ ಇರ್ಬೋದು, ಹಾರರ್ ಕಾಮಿಡಿ ಅನ್ನುವಂತ ಒಂದು ಸಿಮಿಲಾರಿಟಿ ಬಂದಾಗ ಆ ಒಂದು ಇದು ಬರುತ್ತೆ. ಈಗ ಅದನ್ನ ಬಿಟ್ರೆ ಬೇರೆ ಯಾವುದೇ ರೀತಿಯ ಸಿಮಿಲಾರಿಟಿ ಇಲ್ಲ. ಇನ್ನೊಂದು ಪ್ರಶ್ನೆಗೆ ಉತ್ತರ ಅದೇ ಅಂದ್ರೆ, ಒಂದು ಒಳ್ಳೆಯ ಬರವಣಿಗೆ ಯಾವತ್ತೂ ಕೂಡ ಹಳೇದು ಅಂತ ಅನ್ಸಲ್ಲ. ಗುರು ಶಿಷ್ಯರು ಹಳೆಯ ಸಿನಿಮಾ ಅಲ್ಲ. ಇವತ್ತು ನೋಡಿದ್ರೆ ನಮ್ಗೆ ನಗು ಬರುತ್ತೆ. ಆ ನಗುವಲ್ಲಿ ಏನು ಅದರಲ್ಲಿ ಅದ್ರ ಮೇಕಿಂಗ್ ಇನ್ನೂ ಬೆಟರ್ ಆಗ್ಬೋಯ್ತು ಅಂತ ಅಂತ ಪ್ರಶ್ನೆಗಳೇ ಬರಲ್ಲ. ಸೊ ಹಾಗೆ ಈ ಸಿನಿಮಾ ಕೂಡ ಬರವಣಿಗೆಯ ನಿಟ್ಟಿನಲ್ಲಿ ತುಂಬಾ ಬಲವಾಗಿದೆ, ಜೊತೆಗೆ ಪರ್ಫಾರ್ಮೆನ್ಸ್ ನಿಟ್ಟಿನಲ್ಲಿ ಬಹಳ ಬಲವಾಗಿದೆ. ಅದಕ್ಕೆ ಎಲ್ಲರೂ ಸೇರ್ಕೊಂಡು ದುಡಿದ ಕಾರಣದಿಂದಾಗಿ ಆ ಒಂದು ಪ್ರಶ್ನೆ ಆಗಲ್ಲ. ಯಾಕಂದ್ರೆ ನಮಗೂ ಕೂಡ ಈಗ ನಗಿಸ್ತಾ ಇದೆ, ನಮ್ಮನ್ನು ಕೂಡ ಎಂಗೇಜ್ ಮಾಡ್ತಾ ಇದೆ. ಅದಕ್ಕೆ ಉದಾಹರಣೆ ಟ್ರೈಲರ್ ನೋಡ್ಬೇಕಾದ್ರೆ ತುಂಬಾ ಜನ ನೀವೇ ನಗಾಡಿದ್ರಿ. That's the simplest ಇದು ಅಂತ ಅನ್ಸುತ್ತೆ ನನಗೆ.
ಈ ರಿಷಬ್ ಅವರು ಇದ್ದಿದ್ದ ಕತೆ ಯಾವುದು ಮಾತಾಡಿ?
ಅಣ್ಣ ಚೆನ್ನಾಗಿದ್ದೀರಾ? ಇಲ್ಲ, ಅದು ಅವ್ರು ಆಮೇಲೆ ಅವ್ರು ಡ್ರಾಪ್ ಮಾಡಿ ಚೇಂಜ್ ಮಾಡ್ಕೊಂಡ್ರು ಅದನ್ನ. ಅದು ಆಕ್ಚುಲಿ ಬಂದಿದ್ದು ಲಾಫಿಂಗ್ ಬುದ್ಧ ಅನ್ನುವಂಥ ಸಿನಿಮಾಗೆ ಬದಲಾಯಿತು. ಆಮೇಲೆ ಫಸ್ಟ್ ಅಲ್ಲಿದ್ರು, ಆಮೇಲೆ ಅವ್ರು ಮಾಡ್ತೀನಿ ಅಂದ್ರು, ಆಮೇಲೆ ಅವ್ರು ಮಾಡ್ಲಿಲ್ಲ, ಆಮೇಲೆ ಅವ್ರು ಬೇರೆ ಮಾಡಿದ್ರು. ಅಷ್ಟೊತ್ತಿಗೆ ನಾವು ಈ ಕಡೆ ಬಂದಿದ್ವಿ. ನಾವು ಈ ಕಡೆ ಬಂದು ತುಂಬಾ ಟೈಮ್ ತಗೊಂಡ್ರು ಪಾಪ ಅವ್ರು. ನನ್ನನ್ನು ಇಷ್ಟು ಟೈಮ್ ಸಹಿಸ್ಕೊಂಡಿದ್ದೆ ಅಂದ್ರೆ ಅದು ಅವರ ಹೆಗ್ಗಳಿಕೆ. ತುಂಬಾ ಟೈಮ್ ಈ ಸಿನಿಮಾ ಆಗ್ಬೇಕಿತ್ತು, ಆಗಿಲ್ಲ, ಆಗ್ಬೇಕಿತ್ತು, ಆಗಿಲ್ಲ, ಬೇರೆ ಬೇರೆ ಪ್ರಾಬ್ಲಮ್ಗಳು, ಬೇರೆ ಬೇರೆ ವಿಷಯಗಳು. ಬಟ್ ಆದ್ರೂ ಕೂಡ ಅವರು ಈ ಕಥೆನ ಬೆಟರ್ ಮಾಡ್ತಾ ಇದ್ರು, ಪ್ರತಿ ದಿವಸ ಹೋದಾಗ ಬೆಟರ್ ಮಾಡ್ತಾ ಇದ್ರು. ಬಟ್ ಅದು ಆಶ್ರಯ ಹೆಗ್ಗಳಿಕೆ ಅವ್ರಿಗೆ ಹೋಗ್ಬೇಕು.
ಫಸ್ಟಿಗೆ.
ಅಂದ್ರೆ ಅದು ಸರ್, ಮನುಷ್ಯ ಅಂದಮೇಲೆ ಎಡವೋದು ಬೀಳೋದು ಅದು ಸಹಜ ಅಂತ ಅನ್ಸುತ್ತೆ ನನಗೆ. ಅಂದ್ರೆ ನಾವು ಅದನ್ನೆಲ್ಲ ಹೇಗೆ ಯೋಚನೆ ಮಾಡ್ತೀವಿ ಅಂದ್ರೆ, ಈ ಮೊಮೆಂಟ್ ಅಲ್ಲಿ ಕೂತ್ಕೊಂಡು ನಾವು ಅಲ್ಲಿ ತಪ್ಪು ಮಾಡಿದ್ನ ಅಂತ ಅನ್ಸುತ್ತೆ. ಬಟ್ ಆ ತಪ್ಪು ಮಾಡಿದ್ರಿಂದ ನಾ ಬುದ್ಧಿ ಕಲ್ತ್ನ ಅಂತಾನೂ ಕಲ್ತ್ ಅನ್ಕೋಬಹುದು, ಅದರಿಂದ ನನ್ನ ಯೋಚನೆಗಳು ಬದಲಾದ್ವಾ ಅಂತಾನೂ ಅನ್ಕೋಬಹುದು. ಅದೇ ಏನಾದ್ರೂ ನಾ ಕಾಮಿಡಿ ಮಾಡ್ತಿದ್ರೆ ನೀವು ಹೇಳ್ತಿದ್ರಿ ಎಲ್ಲ ಕಾಮಿಡಿ ಮಾಡಿದ್ರಿಂದ ನೀವು ಎಡವಿದ್ರ ಅಂತ. ಹಾಗಾಗಿ ಇಲ್ಲಾಂದ್ರೆ ಒಂದು ಗರುಡ ಗಮನ ಬರ್ತಾನೆ ಇರಲಿಲ್ಲ, ಒಂದು ಸ್ವಾತಿ ಮುತ್ತಿನ ಮಳೆ ಹನಿ ಬರ್ತಾನೆ ಇರಲಿಲ್ಲ. I am very proud about Roopanthara, I am very proud about Swathi Mutyina Male Hani, I am very proud about Garuda Gamana Vrishabha Vahana. Toby we couldn't deliver the same thing that we wanted. ಅದೊಂದು ಬಿಟ್ರೆ ಬೇರೆ ಯಾವ ಸಿನಿಮಾಗಳನ್ನು ನೀವು ಪಾಯಿಂಟ್ ಮಾಡಿ ನೀವು ಎಡವಿದ್ರಿ ಅಂತ ಹೇಳೋ ಹಾಗಿಲ್ಲ. ಹಾಗಾಗಿ I think ಒಂದು ಸಿನಿಮಾ ಎಡವಬೇಕಾದ್ರೆ ನೀವು ನಮ್ಗೆ ಕ್ಷಮೆನೂ ಕೊಡಬೇಕು ಅಂತ ನಾನು ಅನ್ಕೋತೀನಿ. Yeah. ಇಲ್ಲ ಸರ್, ನಾವಂದ್ರೆ ಯಾವತ್ತೂ ಕೂಡ ಒಂದು ಜಾನರನ್ನ ನಾವು ಅದು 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 ಹಾಗಲ್ಲ ಅಂತ ಅನ್ಸುತ್ತೆ. ಅಂದ್ರೆ ಒಂದು ಸಿನಿಮಾ ಗೆದ್ದ ತಕ್ಷಣ ನೆಕ್ಸ್ಟ್ ಮತ್ತೆ ಕಾಮಿಡಿ ಅನೌನ್ಸ್ ಮಾಡೋದು ಅದು ನನಗೆ ನನಗೆ ವರ್ಕ್ ಆಗಲ್ಲ. ಅದು ಅದು ನಮಗೆ ಖುಷಿ ಕೊಡಲ್ಲ, ದುಡ್ಡಿನಿಂದ ಹೋದಾಗುತ್ತೆ. ಯಾವ್ದು ವರ್ಕ್ ಆಗುತ್ತೆ ಆ ಥರ. ಅದಕ್ಕಿಂತ ನಮ್ ನಾವು ಬಂದಿದ್ದೇ ಸರ್, ನಿಜವಾಗಿ ಅನ್ಕೋಬೇಕಾದ್ರೆ ನಾವೆಲ್ಲ ಕೂಡ ಹೆಚ್ಚಿನವರಿಲ್ಲಿ ಭಾಗ್ಯವಂತರು ಅಂತ ನಾವು ನಮ್ಮನ್ನು ಅನ್ಕೋತೀವಿ, ಕನ್ಸಿಡರ್ ಮಾಡ್ತೀವಿ. ಯಾಕಂದ್ರೆ ನಾವು ಬಂದಂತಹ ಊರಿಂದ, ನಾವು ಬಂದಂತಹ ಜಾಗದಿಂದ, ನಾವು ಬಂದಂತಹ ಫಿನಾನ್ಷಿಯಲ್ ಸೆಟಪ್ ಇಂದ ನಾವು ಸಿನಿಮಾ ಮಾಡ್ತಿರೋದೇ ದೊಡ್ಡತನ. ಅದರಿಂದ ನಮಗೆ ದುಡ್ಡು ಸಿಗ್ತಾ ಇರೋದೇನಂದ್ರೆ ನಮ್ಮ ಭಾಗ್ಯ. ಅದ್ ಅದರಿಂದಾಗಿ ನಾವು ಒಂದು ಸಕ್ಸಸ್ ಆದ್ರೆ ಮತ್ತೆ ಅದರ ಹಿಂದೆ ಮತ್ತೊಂದು ಅದೇ ರೀತಿ ಮಾಡುವಂತ ಪರಿಪಾಠ ಆದ್ರೆ ಗರುಡ ಗಮನ ಅಂದ್ರೆ ನಾವು ಮತ್ತೆ ಗ್ಯಾಂಗ್ಸ್ಟರ್ ಸಿನಿಮಾನ ಮಾಡಬೇಕಿತ್ತು, ಸ್ವಾತಿ ಮುತ್ತಿನ ಮಳೆನೇ ಅಗತ್ಯನೇ ಇರಲಿಲ್ಲ. ಅದು ನಮ್ಮ ಇಂಟೆನ್ಷನ್ ಅಲ್ಲ. ಹೊಸತನದ ಹುಡುಕಾಟ ಯಾವಾಗ್ಲೂ ಇರುತ್ತೆ. ಇದು ಹೊಸದು, ಇದು ಒಂದು ಮೊಟ್ಟೆಯ ಕತೆ ಅಲ್ಲ, ಇದು ಹೊಸದು. ಈ ಸ್ಕೇಲ್ ಅನ್ನು ನಾವು ಯಾವತ್ತೂ ಲೈಟ್ ಅಪ್ ಅಚೀವ್ ಮಾಡಿಲ್ಲ, ಇಷ್ಟು ಜನಗಳನ್ನ ಇದನ್ನ ಯಾವತ್ತೂ ಅಚೀವ್ ಮಾಡಿಲ್ಲ. I think ಮುಂದೆ ಆದ್ರೂ ಕೂಡ ನಾವು ಜಾನ್ರಿಗೆ ಸ್ಟಿಕ್ ಆಗಲ್ಲ. ನೀವು ಜಾನ್ರಿಗೆ ಸ್ಟಿಕ್ ಆಗಿರೋ ಎಷ್ಟೊಂದು ನಿರ್ದೇಶಕರನ್ನು ನೀವೇ ಬೈತಾ ಇರ್ತೀರ, ಎಲ್ಲ ಒಂದೇ ತರ ಅಂತ. ಸೊ ನಮಗದು ವರ್ಕ್ ಆಗಲ್ಲ.
ಸರ್, ಇದು ಇಲ್ಲಿ ಟೈಟಲಲ್ಲಿ ಮ್ಯಾಪು ಗೂಗಲ್ ಮ್ಯಾಪ್ ಥರ ಇದೆ, ಅದೇನದು?
ಹೌದು, ಅದೇ ಸುಲೋಚನಾ ಫ್ರಮ್ ಸೋಮೇಶ್ವರ.
ಸೊ ಟ್ರಾವೆಲ್ ಅಲ್ಲ, ಅದು ಟ್ರಾ ಓಕೆ.
ಸೋಮೇಶ್ವರ ಅಂದ್ರೆ ಜಾಗದ ಹೆಸರಾದ ಕಾರಣ ಗೂಗಲ್ ಮ್ಯಾಪು ಲೊಕೇಶನ್ ಅಂತ. ಸುಲೋಚನಾ ಅನ್ನೋದಕ್ಕೆ ಒಂದು ಬಿಂದಿ ಬರುತ್ತೆ, ಸೋಮೇಶ್ವರ ಅನ್ನೋ ಜಾಗಕ್ಕೆ ಒಂದು ಲೊಕೇಶನ್ ಬರುತ್ತೆ. ಅದರಲ್ಲೇ ಅದನ್ನ ಪೋಸ್ಟರ್ ಅವರು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಒಂದು ಬಿಂದಿ ಜೊತೆಗೆ ಒಂದು ಲೊಕೇಶನ್.
ಎಲ್ಲರ ಜೊತೆಗೆ ಕೂತಿದ್ದೀನಿ, ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲೇ ಇರ್ತೇನೆ.
ಪ್ರತಿ ಊರಲ್ಲೂ ಒಬ್ಬ ಮೈನ್ ಮ್ಯಾನ್ ಇರ್ತಾನೆ, ಜೊತೆಗೆ ಪಕ್ಕ ನಾವು ಇಂಗ್ಲಿಷ್. ಸೊ ಆ ರೀತಿ ಎಸ್ ಮ್ಯಾನ್ ಪಾತ್ರ ಅವ್ರದ್ದು. ಅಂದ್ರೆ ಅಲ್ಲೂ ಕೂಡ ಅವ್ರ ಪಾತ್ರಕ್ಕೆ ಏನು ಹೇಳಲ್ಲ ಟ್ರೈಲರ್ ಅಲ್ಲೂ. ಇವ್ರು ನಮ್ಮ ಊರಿನ ರವಿ ಅಣ್ಣ, ಇವರು ಅವರ ರೈಟ್ ಹ್ಯಾಂಡ್ ಸತೀಶ್ ಅಣ್ಣ. ಅಂದ್ರೆ ರವಿ ಅಣ್ಣ ಇಲ್ಲ ಅಂದ್ರೆ ಸತೀಶ್ ಅಣ್ಣ ಒಂದು ಎಕ್ಸ್ಟ್ರಾ ಎಕ್ಸಿಸ್ಟೆನ್ಸ್ ಇಲ್ಲ. ಈ ರೀತಿಯ ಪಾತ್ರಗಳನ್ನ ನೀವು ಜೋಡಿ ಜೋಡಿಯಾಗಿ ನೋಡಿರ್ತೀರ. ಎಂತ ಹುಡುಗರಿಗೂ ಕೂಡ ಒಬ್ಬ ಎಸ್ ಮ್ಯಾನ್ ಇರ್ತಾನೆ. ಸೊ ಆ ತರದ ಎಸ್ ಮ್ಯಾನ್ ಅವ್ರ ಪಾತ್ರ.
ಸುಲೋಚನೆಗೆ ಸಂಬಂಧ ಇದೆಯಾ ಜೆ ಪಿ?
ಇವರೇ ರಿವೀಲ್ ಮಾಡಿದ್ದು ಟ್ರೈಲರ್.
ಹಾಂ, ಸೋಮೇಶ್. ಹಾಂ, ಹಾಗಾದ್ರೆ ಇದೆ, ಖಂಡಿತ ಇದೆ.
ಅವ್ರೀಗ ಬ್ಯುಸಿ ಆರ್ಟಿಸ್ಟ್ ಆಗಿದಾರಲ್ವಾ, ನಾನೀಗ ಹಾ ಹಾಗಾದ್ರೆ ಇದು ಕರೆಕ್ಟ್ ಕರೆಕ್ಟ್.
Acting in this movie.
ಹೌದಾ ಮ್ಯಾಮ್?
ಹೌದಲ್ಲ, ಇರೋದು ಫ್ಯಾಕ್ಟ್ ಹೇಳಿ.
ಓಕೆ, ಅಂದ್ರೆ ನೀವು ಹೇಳಿದ್ರೆ ನಮಗೂ ಅದೊಂದು ಸರ್ಪ್ರೈಸು.
ಸರ್ಪ್ರೈಸ್ ಅಲ್ಲ, ಅಕಸ್ಮಾತ್ ಇದಾರೆ ಅಂದ್ರೆ ನಿಮ್ದು ಅರ್ಧ ಪ್ರಾಫಿಟ್ ನನಗೆ ಬರ್ಬೇಕು.
ಹಾ ಇಲ್ಲ ಅಂದ್ರೆ
ಅಷ್ಟು ಅಷ್ಟು ಗ್ಯಾರಂಟಿಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಹೌದಾ? ಇಲ್ಲ ಅಂದ್ರೆ ನಿಮ್ಮ ಆ, ಅಯ್ಯ, ಹೌದಾ? ಅಲ್ಲ ಸರ್, ಬರುತ್ತೆ ಅಂತ ಕನ್ಫರ್ಮ್ ಇದ್ರೆ ಪುಟಾಣಿ ಕಾರ್ ಆದ್ರೆ ಏನಾಗ್ಬೇಕು? Okay ma'am.
No, but why why are you not? ಅಂದ್ರೆ ಜನ, ತುಂಬಾ ಜನ ರಾಜ್ ಬಿ ಶೆಟ್ಟಿ ನೋಡ್ಬೇಕು ಅಂತಾನೆ ಅರ್ಧ ಜನ ಬರ್ತಾರೆ.
Hmm
But why are you hiding this, that you are not part of the movie?
Why am I not part of the movie? ಒಂದು ಮೊಟ್ಟೆ
Why no screen ಅಲ್ಲಿ, not as a producer telling, you are you are acting in this movie ಅಂತ ಹೇಳ್ತಾ ಇರೋದು.
ಹಾ ಹಾ ಹೌದಾ ಮ್ಯಾಮ್? ಅಲ್ಲ, ಅಂದ್ರೆ ಇದ್ದಿದ್ರೆ ಅದನ್ನ ಪ್ರಮೋಟ್ ಮಾಡ್ತಿದ್ವಿ ಅಂತ ನಾ ಹೇಳ್ತಿರೋದು.
ಯಾಕೆ ಪ್ರಮೋಟ್ ಮಾಡ್ತಾ ಇಲ್ಲ ನೀವಿದ್ದೀರಾ ಅಂತ ಕೇಳಿ.
ಅದಕ್ಕೆ ಇಲ್ಲ ಅನ್ನೋ ಕಾರಣಕ್ಕೆ ಪ್ರಮೋಟ್ ಮಾಡ್ತಿಲ್ಲ ಅಂತ ಹೇಳ್ತಿರೋದು ನಾನು.
ಇದ್ರೆ ಏನ್ ಮಾಡ್ತೀರಾ?
ಇದ್ರೆ ಪ್ರಮೋಟ್ ಮಾಡ್ತೀವಿ. ಅಂದ್ರೆ ಹಾಗಲ್ಲ, ಅಂದ್ರೆ ಸಿ what happens is, ಒಂದು ಮೊಟ್ಟೆ ಕತೆ ಆಗ್ಬೇಕಾದ್ರೆ I was nobody. ಇವತ್ತು ಇವರು nobody, maybe Shamil Gautam is nobody or any actor is nobody. I want ಒಂದು ದಿವಸ ಅವ್ರು ನಿಲ್ಬೇಕು, ಅವ್ರ ಸಾಮರ್ಥ್ಯದಲ್ಲಿ ನಿಲ್ಬೇಕು, ಅದಾಗತ್ತೆ ಕೂಡ ಅಂತ ಹೇಳೋದು ನಾನು. ಅಂದ್ರೆ ಎಲ್ಲ ಸಿನಿಮಾದಲ್ಲೂ ಕೂಡ ನಾವೇ ಏನೋ ಮಾಡಬೇಕು ಅಂತಿಲ್ಲ. ಅಂದ್ರೆ ನನಗೆ ಕಂಟೆಂಟ್ ಬಗ್ಗೆ, ಈ ಸಿನಿಮಾದ ಕಂಟೆಂಟ್ ಬಗ್ಗೆ ಬಹಳ ಬಲವಾದ ನಂಬಿಕೆ ಇದೆ. ಹಾಗಾಗಿ ನೀವು ಸಿನಿಮಾ ನೋಡಿ, ಸಿನಿಮಾದಲ್ಲಿ ನಿಮ್ಗೆ ಸುಮಾರಷ್ಟು ಸರ್ಪ್ರೈಸ್ಗಳಿರುತ್ತೆ, ಸೊ ಅದು ಖಂಡಿತ. ಬಟ್ ಸಿನಿಮಾ ನೋಡಿ, ಅಂದ್ರೆ ಸಿನಿಮಾ ಅದರ ಸಾಮರ್ಥ್ಯದ ಬಲದಿಂದನೇ ಓಡಬೇಕು ಅಂತ ನಾನು ಭಾವಿಸ್ತಾ ಇದ್ದೀನಿ.
ಗೊತ್ತು ಸರ್, ನೀವು ಅವ್ರ ಅವ್ರನ್ನ ಪುಷ್ ಮಾಡ್ಬೇಕು, but you can take the anyway ನೀವು ಪ್ರೊಡ್ಯೂಸರ್ ಆಗಿ ನೀವು taking the lead ಅಲ್ವಾ? ಅದೇ ತರ ನಾನು ಇದ್ದೀನಿ ಅಂದ್ರೆ you are one of the actors ಅಲ್ಲಿ. So why?
ಅದಕ್ಕೆ ಅಂದ್ರೆ ನಾನು ಇಲ್ಲ ಅನ್ನೋ ಕಾರಣಕ್ಕೆ ನಾನು ಪ್ರಮೋಟ್ ಮಾಡ್ತಿಲ್ಲ ಅಂತ ಹೇಳ್ತಿರೋದು. ಸಿಟ್ಟಾಗ್ತಾ ಇದ್ದೀರಾ ನೀವು.
ಅಲ್ಲ, ನಮ್ಗೆ ಪ್ರಾಫಿಟ್ ಬರುತ್ತೆ ಅಂತ ಖುಷಿ ಆಗ್ತಾ ಇದೆ ಅಷ್ಟೇ.
ಪ್ರಾಫಿಟ್ ಬರುತ್ತೆ ಅಂತ ಖುಷಿ ಆಗ್ತದೆ, ನಂಗೆ ಕಾರ್ ಬರುತ್ತೆ ಅಂತ ನೀವು ನಿಮ್ ಕಾರ್ ಬಗ್ಗೆ ಮಾತಾಡ್ತಿಲ್ಲ. ಹೌದು, ಆ ಕಾಲ್ ನಂದು ಅಂತ ಆ ತರ ನಿಮ್ದು ಇಲ್ಲ. ನನ್ ಕಾಲ್ ಸೈಜ್ ನೋಡಿ, ನಮ್ ನಂದಲ್ಲ ಅದು ಕಾಲು. ಅಣ್ಣ, ಅದು ಸ್ವಲ್ಪ ಪ್ರೀತಿಯಿಂದ ಹೇಳೋಣ, ಸಿಟ್ಟಲ್ಲ ಹೇಳ್ತೀಯಲ್ಲ, ಅದು ಒಂದು ಸೈಜ್ ನಿಮ್ದು ಅಂತ. ಹಾ ಮ್ಯಾಮ್, ಹೇ ಮ್ಯಾಮ್, ಹಾ ಸರ್, ಹಾ ಕರೆಕ್ಟ್ ಕರೆಕ್ಟ್ ಸರ್. ಇಲ್ಲ ಸರ್, ಅಂದ್ರೆ ಕರೆಕ್ಟ್ ಸರ್, ಇಲ್ಲ ಸರ್, ಡೆಫಿನೆಟ್ಲಿ. ಅದು ಮಾತ್ರ ಅಲ್ಲ, ನಮಗೇನಾದ್ರೂ ಸಾಧ್ಯ ಆದ್ರೆ ಮುಂದೊಂದು ದಿವಸ ನಮಗ ಆ ನಾಲೆಜ್ ಬಂದ್ರೆ, ನಾವು ರೂಪಾಂತರ ಅಂತ ಒಂದು ಸಿನಿಮಾ ಮಾಡಿದ್ವಿ ಸರ್, ನೋಡಿದ್ರೆ ಎಲ್ಲೋ ಗೊತ್ತಿಲ್ಲ. ಅದ್ರಲ್ಲಿ ಒಂದು ಸ್ಟೋರಿಯಲ್ಲಿ ಆ ಉತ್ತರ ಕರ್ನಾಟಕದ ಭಾಗವನ್ನೇ ತಗೊಂಡಿದ್ವಿ. ನಮ್ಗೆ ನೀವು ಹೇಳಿದ ಹಾಗೆ ನಮಗೆ ಆ ಕಡೆ ಪೆನೆಟ್ರೇಟ್ ಮಾಡಕ್ ಆಗ್ಲಿಲ್ಲ. It is very sad, ನಮಗೆ ಮಾಡಕ್ ಆಗಿಲ್ಲ. ಬಟ್ ಈ ಸಿನಿಮಾದಿಂದ ಸ್ವಲ್ಪ ಆದ್ರೂ ಮಾಡ್ಬೋದು ಅಂತ ಭಾವಿಸ್ತೀವಿ ನಾವು. ಹಾಗಾಗಿ ಮೊದಲಿಗೆ ಇಲ್ಲಿ ಪ್ರಮೋಟ್ ಮಾಡಿ, ಅಲ್ಲಿ ಏನಾದ್ರು ಸಣ್ಣ ಇದು ಬಂದರೂ ಕೂಡ ಖಂಡಿತ ಅಲ್ಲಿ ಪ್ರಮೋಟ್ ಮಾಡೋ ಪ್ರಯತ್ನ ಪಡ್ತೀವಿ ಸರ್, ಖಂಡಿತ ಮಾಡ್ತೀವಿ. ಜೊತೆಗೆ ಏನಾದ್ರೂ ಮುಂದೆ ಆದ್ರೆ ಲೈಟ್ ಬುದ್ಧ ಫಿಲ್ಮ್ಸ್ಗೆ ಯಾವತ್ತಾದ್ರೂ ನಮಗೂ ಕೂಡ ಕ್ಲಾರಿಟಿ ಸಿಕ್ಕಿದ್ರೆ ಆ ರೀಜನ್ ಬಗ್ಗೆ, ಆ ಜಾಗದ ಬಗ್ಗೆ, ಆ ಸಂಸ್ಕೃತಿ ಬಗ್ಗೆ ನಮಗೆ ನಿಜವಾಗ್ಲೂ ಆಸೆ ಇದೆ ಅಲ್ಲಿ ಸಿನಿಮಾ ಮಾಡಬೇಕು ಅಂತ. ಅಂದ್ರೆ ಅಲ್ಲಿನ ಸಿನಿಮಾ ಮಾಡಬೇಕು ಅಂತ, ಅಲ್ಲಿನ ಆಕ್ಟರ್ಗಳನ್ನ ಹಿಡ್ಕೋಬೇಕು ಅಂತ ಆಸೆ ಇದೆ. ನೋಡೋಣ, ಅದಾದ್ರೆ ನಮ್ಮ ಭಾಗ್ಯ, ನೋಡೋಣ ಸರ್. Thank you.